ನನಗೆ ಅಷ್ಟೊತ್ತಿಂದ ಕೆಳಗೆ ಕೂತ್ಕೊಂಡು ಎಲ್ಲರ ಮಾತು ಕೇಳ್ತಾ ಇದ್ದೆ, ಎಲ್ಲರ ಸಂಭ್ರಮ ನೋಡ್ತಾ ಇದ್ದೆ. ಶಿವಣ್ಣ ಮಾಮ ಬಗ್ಗೆ ಆ, ಈಗ ನಾನು ಮಾತಾಡೋಕೆ ಶುರು ಮಾಡಿದ್ರೆ ಒಂಥರ ಎಪಿಸೋಡ್ ಥರ ಆಗುತ್ತೆ. ಯಾಕಂದರೆ ನಾನು ಶಿವಣ್ಣ ಮಾಮ ಬಗ್ಗೆ ಒಬ್ಬ ವ್ಯಕ್ತಿಯಾಗಿ ಮಾತ್ರ ಅಲ್ಲದೇ, ಒಬ್ಬ ಒಂದು ವ್ಯಕ್ತಿತ್ವವಾಗಿ ಮಾತ್ರ ಅಲ್ಲದೇ, ಅವರ ಅಭಿಮಾನಿಯಾಗಿ ಮಾತ್ರ ಅಲ್ಲದೇ, ಹಲವಾರು ನೆನಪುಗಳ ಜೊತೆ ನಾನು ಅವ್ರ ಬಗ್ಗೆ ಮಾತಾಡಬೇಕಾಗುತ್ತೆ. ಅವ್ರ ಜೊತೆ ಕೆಲಸ ಮಾಡಿದಂಥ ಅನುಭವ ಆಗಲಿ, ಅವ್ರ ಜೊತೆ ಸಮಯ ಕಳೆದಂಥ ಅನುಭವ ಆಗಲಿ, ಅವರಿಂದ ಸಾಕಷ್ಟು ವಿಚಾರಗಳನ್ನು ಕಲಿತಂಥ ಅನುಭವ ಆಗಲಿ, ಇವೆಲ್ಲ ಸಾಕಷ್ಟಿದೆ. ಆದರೆ ಭೈರತಿ ರಣಗಲ್ ಪೋಸ್ಟರ್ ನೋಡಿದ್ರೆ ಎಷ್ಟು ಎಕ್ಸೈಟ್ಮೆಂಟ್ ಅನ್ನೋದಕ್ಕಿಂತ ಒಂದು ಇನ್ನೊಂದು ಹೆಚ್ಚಿನ ಒಂದು ಆ, ಖುಷಿ ಇದೆ ನನಗೆ. ಬಹಳ ಬಹಳ ಖುಷಿ ಇದೆ. ಯಾಕಂದರೆ ಆವಾಗಲೇ ಒಂದು ಬಹಳ ಒಳ್ಳೆ ಮಾತು ಹೇಳಿದ್ರು ನಮ್ಮ ಧನಂಜಯ ಅವರು ಶಿವಣ್ಣ ಮಾಮ ಬಗ್ಗೆ. ಅಂದರೆ ಮನಸ್ಸು ಆ ಥರ ಇದೆ, ಮನಸ್ಸನ್ನೇ ಮನಸ್ಸೇ ಆ ಥರ ಇದೆ, ಹೃದಯನೇ ಆ ಥರ ಇದೆ. ಸೊ ಅದೊಂಥರ ದೇವರಿಂದ ಬಂದಿರುವಂಥ ಅಂಶ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಆ, ಮೈಲಿಗಲ್ಲು ಮೈಲಿಗಲ್ಲುಗಳಿಗೆ ಅವರೇ ಸಾಟಿ, ಅವರ ರೆಕಾರ್ಡ್ಗಳಿಗೆ ಅವರೇ ಸಾಟಿ. ಅವರೊಂದು ರೀತಿ ಕರ್ಮಯೋಗಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ಅಪೇಕ್ಷೆ ಇಲ್ಲದೆ ಸುಮ್ಮನೆ ಕೆಲಸ ಮಾಡ್ತಾರೆ, ತಲೆ ಬಗ್ಸಿ ಕೆಲಸ ಮಾಡ್ತಾರೆ. ಆ ಸಿನಿಮಾ ಹಿಟ್ ಆಗುತ್ತಾ, ಸಿನಿಮಾ ಹಿಟ್ ಆಗಲ್ವಾ, ಅದಕ್ಕಿಂತ ಹೆಚ್ಚಾಗಿ ನಿರ್ಮಾಪಕ ಮುಂದಕ್ಕೆ ಏನು ಮಾಡ್ತಾನೆ ಅನ್ನೋ ವಿಚಾರ ಇದೆಯಲ್ಲ, ಆ ವಿಚಾರ ಎಲ್ಲರ ಮನಸ್ಸಲ್ಲೂ ಬರೋದಿಲ್ಲ. ಆ ನಿರ್ಮಾಪಕರ ಸ್ಥಾನದಲ್ಲಿ ನಮ್ಮ ಅತ್ತಿಗೆ ಇದ್ದಾರೆ, ಗೀತತ್ತಿಗೆ ಇದ್ದಾರೆ. ಎಲ್ಲರೂ ಅವ್ರ ಬಗ್ಗೆ ಬಹಳ ಖುಷಿಯಾಗಿ ಅವ್ರಿಗೆ ಅಭಿನಂದನೆ ಮಾಡಿದಾಗ, ಅವ್ರ ಬಗ್ಗೆ ಒಳ್ಳೆ ಮಾತುಗಳನ್ನು ಆಡಿದಾಗ, ಅವ್ರ ಅವ್ರನ್ನ ಪ್ರಶಂಸೆ ಮಾಡಿದಾಗ ನಮಗೆ ಬಹಳ ಖುಷಿ ಆಗುತ್ತೆ. ಆ್ಯಂಡ್ ನಿಜ, ಆ, ನಮ್ಮ ನಿರ್ದೇಶಕರು ಹೇಳಿದ್ರು, ಶಿವಣ್ಣ ಮಾಮ ಒಂದೊಂದು ಕಾಸ್ಟ್ಯೂಮಲ್ಲಿ ಒಂದೊಂದು ಥರ ಕಾಣ್ತಾ ಇದ್ದಾರೆ ಅಂದರೆ ಅಷ್ಟು ಎಲ್ಲಿ ಒಂದಕ್ಕಿಂತ ಇನ್ನೊಂದು ಫೋಟೋಲ್ಲಿ ಚೆನ್ನಾಗಿ ಕಾಣ್ತಾರೆ. ಅವ್ರಿಗೇನು ಒಂದು ಒಂದು ಫೋಟೋಲ್ಲಿ ಲಾಂಗ್ ಇಟ್ಕೊಂಡಿರ್ತಾರೆ, ಇನ್ನೊಂದು ಕೈಯಲ್ಲಿ ಬುಕ್ ಇಟ್ಕೊಂಡಿದ್ದಾರೆ. ಆ ಬುಕ್ಕು ಅಷ್ಟೇ ಫೋರ್ಸ್ಫುಲ್ ಆಗಿ ಕಾಣುತ್ತೆ ಲಾಂಗ್ ಇಟ್ಕೊಂಡಿರೋ ಥರ. ಯಾಕಂದರೆ ಕಣ್ಣಲ್ಲಿ ಬಹಳ ದೊಡ್ಡ ಒಂದು ಫೈರ್ ಇದೆ. ಆಮ್, ಎಲ್ಲದಕ್ಕಿಂತ ಹೆಚ್ಚಾಗಿ ಕಣ್ಣಲ್ಲಿ ಬಹಳ ದೊಡ್ಡ ಪ್ರಾಮಾಣಿಕತೆ ಇದೆ. ಆ ಪ್ರಾಮಾಣಿಕತೆ ಇರೋದ್ರಿಂದನೇ ಇವತ್ತು ಶಿವಣ್ಣ ಮಾಮನ್ನ ನಾವೆಲ್ಲರೂ ಇಷ್ಟು ಪ್ರಾಮಾಣಿಕವಾಗಿ ಇಷ್ಟಪಡ್ತೀವಿ, ಪ್ರೀತಿ ಮಾಡ್ತೀವಿ, ಅವ್ರ ಜೊತೆ ಇದ್ದೀವಿ. ಅವರ ಆಶ್ರಯದಲ್ಲಿ ಹಲವಾರು ಜನ ಇದ್ದಾರೆ, ಅವರ ಆಶ್ರಯದಲ್ಲಿ ಹಲವಾರು ಬದುಕುಗಳನ್ನು ಕಟ್ಕೊಂಡಿದ್ದಾರೆ. ಸೊ ಭೈರತಿ ರಣಗಲ್ ಮುಖಾಂತರ ನಮ್ಮ ಇಡೀ ಭೈರತಿ ರಣಗಲ್ ಚಿತ್ರ ತಂಡ ಇಲ್ಲಿದೆ. Narthan ಸರ್, ನಿಮಗೆ ಅತಿ ದೊಡ್ಡ ಗೆಲುವು ಸಿಕ್ಕಿದೆ. ಅದನ್ನು ನೀವು ಆ, ಒಂದು ಸಿನಿಮಾಯಿಂದ ಒಂದು ಇನ್ನೊಂದು ಸಿನಿಮಾಗೆ ಕಾಪಾಡ್ಕೊಂಡು ಹೋಗಿದ್ದೀರಿ. ನಿಮ್ಮ ಚಿತ್ರತಂಡ ಭಾಳ ಅದ್ಭುತವಾಗಿದೆ. ರವಿ ಬಸ್ರೂರ್ ಸರ್ ಕೂತಿದ್ದಾರೆ, ಆ, ಅವಿನಾಶ್ ಸರ್ ಇದ್ದಾರೆ. ಆ, ಅವಿನಾಶ್ ಸರ್ ಜೊತೆ ಒಂದು ಒಂದು ಜರ್ನಿನೇ ಮಾಡಿರುವಂಥ ಒಂದು ಅನುಭವ ನನಗಿದೆ. ಅವ್ರು ಅವರಿಂದ ನಾನು ಆ್ಯಕ್ಟಿಂಗ್ ಕಲ್ತಿದ್ದೀನಿ, ಅವ್ರ ಜೊತೆ ಆ್ಯಕ್ಟಿಂಗಲ್ಲಿ ಬೆಳೆದಿದ್ದೀನಿ ಸಿನಿಮಾದಲ್ಲಿ. ಛಾಯಾ ಸಿಂಗ್ ಅವರಿದ್ದಾರೆ, ರುಕ್ಮಿಣಿ ಅವರಿದ್ದಾರೆ. ಆ್ಯಂಡ್ ಇದು ಒಂದು ನಿಮ್ಮೆಲ್ಲರ ಜೊತೆ ಸಂಭ್ರಮಿಸುವಂಥ ಅವಕಾಶ ಅಷ್ಟೇ. ರೇ ಭೈರತಿ ರಣಗಲ್ ಬಗ್ಗೆ ಹೇಳುವಂಥ ಹಿರಿಯ ನಾನಲ್ಲ, ಆದರೆ ನಿಮ್ಮೆಲ್ಲರ ಜೊತೆ ಸಂಭ್ರಮ ಪಡುವಂಥ ಒಬ್ಬ ಕುಟುಂಬದವನು ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಬಹಳ ಇಷ್ಟಪಡ್ತೀನಿ. ಶಿವಣ್ಣ ಮಾಮ, ಆಲ್ the best. And ಗೀತತ್ಗೆ wish you all success. ಎಲ್ಲ ಸಿನಿಮಾದಲ್ಲೂ ಇದೇ ರೀತಿ ಹೆಸರನ್ನ ಮಾಡಿ ಇದೇ ರೀತಿ ಯಶಸ್ಸನ್ನ ಕೊಡ್ತಾ ಇದ್ದೀರಾ. ಕನ್ನಡಕ್ಕೆ, ಕನ್ನಡ ಸಿನಿಮಾಗೆ ಇದು ಬಹಳ ಅಗತ್ಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.